ಬಹಳ ವಿಭಿನ್ನವಾದ ಮಾಸ್ ಲುಕ್ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ ಈ ಪಾತ್ರಕ್ಕೋಸ್ಕರ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀರಾ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಪ್ರಿಂಟ್ ಮೀಡಿಯಾ ಪ್ರೆಸ್ ಮೀಡಿಯಾ ಟಿ ವಿ ಎಲ್ಲರಿಗೂ ತುಂಬ ಥ್ಯಾಂಕ್ಸ್ ಟೈಮ್ ತೊಗೊಂಡಿಲ್ಲಿ ಬಂದಿದ್ದೀರ ಆ್ಯಂಡ್ ಯಾ ಐ ಥಿಂಕ್ ರಕ್ಷ್ ಮತ್ತು ಎಲ್ಲರೂ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದಾರೆ ಧಾರಾವಾಹಿ ಬಗ್ಗೆ ಅದರ ಪ್ರಾಜೆಕ್ಟ್ನ ಪ್ಲೇಸ್ಮೆಂಟ್ ಬಗ್ಗೆ ಬಟ್ ಫಾರ್ಮಲ್ ಆಗಿ ನಾನು ನಮ್ಮ ಕಲರ್ಸ್ ವಾಹಿನಿಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಪ್ರಕಾಶ್ ಸರ್ ಪ್ರಶಾಂತ್ ಸರ್ ಆ್ಯಂಡ್ ಡೆಫಿನೆಟ್ಲಿ ಜೆ ಡಿ ಬಿಕಾಸ್ ಐ ಥಿಂಕ್ ಜೆ ಡಿ ಅವರು ನನ್ನ ಮತ್ತೆ ರಕ್ಷಣ ತುಂಬ ಚಿಕ್ಕ ವಯಸ್ಸಿಂದ ನೋಡಿದ್ದಾರೆ ಐ ಥಿಂಕ್ ಲಾಸ್ಟ್ ಟೈಮ್ ನೋಡಿದಾಗ ನಾವು ಇನ್ನ ಅರ್ಲಿ ಟ್ವೆಂಟೀಸು ಇವಾಗ ನನಗೆ ಬಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ಫಸ್ಟ್ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ನಮ್ಮ ಶ್ರೀ ಸಾಯಿ ಆಂಜನೇಯ ಕಂಪ್ನಿ ಎಸ್ಪೆಷಲಿ ರಕ್ಷ್ ಇದೊಂದು ಇತಿಹಾಸ ಅಂತಲೇ ಹೇಳ್ಬೋದು ಯಾಕೆಂದ್ರೆ ಇದುವರೆಗೂ ಟಿ ವಿ ಇಂಡಸ್ಟ್ರಿಲಿ ಒಬ್ಬ ಫ್ರೆಂಡು ಹೂ ಇಸ್ ಆಲ್ಸೋ ಅ ಕಮರ್ಷಿಯಲ್ ಹೀರೋ ಈಸ್ ಅ ಸ್ಟಾರ್ ಅವನ ಫ್ರೆಂಡ್ ಕೂಡ ಒಂದು ಒಳ್ಳೆ ಕ್ಯಾರೆಕ್ಟರ್ ಸಿಗಬೇಕು ಒಂದು ಪಾತ್ರ ಸಿಗಬೇಕು ಸಿಗಬೇಕು ಅಂತ ಒಂದು ಕನ್ವಿಕ್ಷನ್ ಇಟ್ಕೊಂಡು ಈ ಪಾತ್ರ ನೀನೇ ಪ್ಲೇ ಮಾಡಬೇಕು ಅಂತ ಎಷ್ಟು ಕನ್ವಿನ್ಸ್ ಮಾಡಿದಂತ ರಕ್ಷೆಗೆ ಗೊತ್ತು ನೋ ಬಟ್ ನಿಜ ಹೇಳಬೇಕಂದ್ರೆ ಇದೊಂದು ಬ್ಯೂಟಿಫುಲ್ ಡೆವಲಪ್ಮೆಂಟ್ ಯಾಕಂದ್ರೆ ತುಂಬಾ ನಿಸ್ವಾರ್ಥವಾದ ಒಂದು ಆಲೋಚನೆ ಅಂಡ್ ಈ ಅಂದ್ರೆ ಬೇಕಾದ್ರೆ ರಕ್ಷ್ ಕೂಡ ಪ್ಲೇಟ್ ದಿಸ್ ಕ್ಯಾರೆಕ್ಟರ್ ಆ್ಯಕ್ಚುಲಿ ಆರಾಮಾಗಿ ಮಾಡ್ಬೋದಿತ್ತು ಬಟ್ ಇಲ್ಲ ಇಂಡಸ್ಟ್ರಿಗೆ ಮತ್ತೆ ಹೀ ಹ್ಯಾಡ್ ಅ ವಿಷನ್ ದ್ಯಾಟ್ ನಾನು ವಿಜಯನ ಈ ಪಾತ್ರಕ್ಕೆ ಏನೋ ಕರೆಸ್ಬೇಕು ಪ್ಲೇ ಮಾಡಬೇಕು ಅಂತ ತುಂಬ ಜನಕ್ಕೆ ಆ್ಯಕ್ಚುಲಿ ಈ ಒಂದು ಪಾತ್ರ ನನ್ನ ಕೈಲಿ ಪ್ಲೇ ಮಾಡೋಕ್ಕಾಗುತ್ತೋ ಅಂತ ಡೌಟ್ ಇತ್ತು ಎಲ್ಲ ಒಂದು ಕಡೆ ಸಣ್ಣ ಮಟ್ಟಿಗೆ ನನಗೂ ಇತ್ತು ಬಟ್ ಐ ಡೋಂಟ್ ನೋ ಏನು ಕನ್ವಿಕ್ಷನ್ ಲಕ್ಷಕ್ಕಿತ್ತು ಅಂತ ಐ ಥಿಂಕ್ ದಟ್ಸ್ ವಾಸ್ ಜಸ್ಟ್ ಪ್ಯೂರ್ ಲವ್ ಆ್ಯಂಡ್ ಅಫೆಕ್ಷನ್ ಫಾರ್ ದ ಫಸ್ಟ್ ಟೈಮ್ ಟೆಲಿವಿಷನ್ ಇಂಡಸ್ಟ್ರಿ ಒಬ್ಬ ಫ್ರೆಂಡು ಹೂ ಇಸ್ ಆಲ್ಸೋ ಪ್ರಾಪರ್ ಫುಲ್ ಟೈಮ್ ಕಮರ್ಷಿಯಲ್ ಪ್ರೊಡ್ಯೂಸ್ ಫಾರ್ ಅ ಪ್ರಾಪರ್ ಫುಲ್ ಟೈಮ್ ಕಮರ್ಷಿಯಲ್ ಆಕ್ಟರ್ ಇದಾಗಿಲ್ಲ ಅನ್ಸುತ್ತೆ ಟಿವಿ ಇಂಡಸ್ಟ್ರಿ ಇನ್ ಫ್ಯಾಕ್ಟ್ ಕತೆ ಬಗ್ಗೆ ಮಾತಾಡುವಾಗ ಸೀನ್ಸ್ ಬಗ್ಗೆ ಮಾತಾಡುವಾಗ ನಾನು ಹೇಳ್ತಾ ಇದ್ದೆ ಎಷ್ಟೊಂದು ಖರ್ಚು ಬೇಕಾ ಇದಕ್ಕೆ ಫ್ಯಾಂಟಮ್ ಕ್ಯಾಮ್ರಾ ಬೇಕಾ ಈ ಪರ್ಟಿಕ್ಯುಲರ್ ಫೈಟ್ ಮಾಸ್ಟರ್ ಬೇಕಾ ಬೇಡ ಪರವಾಗಿಲ್ಲ ಹೆಂಗೋ ಮಾಡ್ಕೊಳ್ಳೋಣ ಕಮ್ಮಿಗೆ ಮಾಡ್ಕೊಳ್ಳೋಣ ಅಂತ ಬಟ್ ರಕ್ಷ ನೆವರ್ ಸೆಟ್ ಇಲ್ಲ ಬೇಡ ಇದನ್ನ ಒಂದು ಸಿನಿಮಾ ಅಲ್ಲ ನಾವು ಆ್ಯಕ್ಚುಲಿ ನೀವು ನೀವು ಬರೀ ಫಸ್ಟ್ ಎಪಿಸೋಡ್ ನೋಡಿದಿರ ಒಂದು ಫಸ್ಟ್ ಫಿಫ್ಟೀನ್ ಟ್ವೆಂಟಿ ಎಪಿಸೋಡ್ಸ್ ನೋಡಿರೋದನ್ನ ತೆಗ್ದುಬಿಟ್ಟು ಸ್ವಲ್ಪ ಇನ್ ಸ್ವಲ್ಪ ಶಾರ್ಟ್ ಕಟ್ ಮಾಡಿದ್ರೆ ಅದು ಸಿನಿಮಾನೇ ಆಗಿರುತ್ತೆ ಬಿಕಾಸ್ ವಿ ಶಾರ್ಟ್ ಸಿನಿಮಾ ಸಿನಿಮಾ ಕ್ಯಾಮ್ರಲ್ಲೇ ಶೂಟ್ ಮಾಡಿದ್ದು ಸಿನ್ಮಾ ಏ ಮಾಡಿರೋದು ಆ್ಯಂಡ್ ಆ ಫ ಒಂದು ಫೈಟಿಗೆ ಅದರದು ಐ ಥಿಂಕ್ ಒಂದು ಬಿಗ್ಗೆಸ್ಟ್ ಇನ್ವೆಸ್ಟ್ಮೆಂಟ್ ಅಂತಲೇ ಹೇಳ್ಬೋದು ಫ್ಯಾಂಟಮ್ ಕ್ಯಾಮ್ರಾ ತರಿಸಿದ್ದಾರೆ ಐ ಡೋಂಟ್ ಥಿಂಕ್ ಯಾರಿಗೂ ಅಷ್ಟು ಕಟ್ಸಿರುತ್ತೆ ಈ ಥರ ಒಂದು ಆಲೋಚನೆ ಮಾಡೋಕ್ಕೆ ಆ್ಯಂಡ್ ಮೋರ್ ಓವರ್ ನನ್ನ ಫ್ರೆಂಡ್ಸನ್ನ ಕಾಣಿಸ್ಬೇಕು ನನ್ನ ಫ್ರೆಂಡು ದತ್ತಾಬಾಯಿ ಪಾತ್ರದಲ್ಲಿ ಚೆನ್ನಾಗಿ ಕಾಣಿಸ್ಬೇಕು ಅಂತ ಮಾಡಿತ್ತು ಥ್ಯಾಂಕ್ ಯು ಆ್ಯಂಡ್ ಥ್ಯಾಂಕ್ ಯು ರಾಕ್ಷ್ ಇದು ಆಕ್ಚುಲಿ ಕುತ್ಕೊಂಡು ಆಲೋಚನೆ ಮಾಡಿದ್ರೆ ತುಂಬಾ ಕಷ್ಟ ನಮ್ಮ ಇಂಡಸ್ಟ್ರಿಯಲ್ಲಿ ಇರೋದು ನಿಜ ಹೇಳಬೇಕು ಅಂದ್ರೆ ಇಷ್ಟೊಂದು ಸೆಲ್ಫ್ಲೆಸ್ ಆಗಿ ಯೋಚನೆ ಮಾಡೋದು ಅಂಡ್ ಬರೀ ನನಗಂತಲ್ಲ ಪ್ರತಿ ಪಾತ್ರಗೂ ಅಷ್ಟೇ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅಲ್ಟಿಮೇಟ್ಲಿ ಇಡೀ ಪ್ರಾಡಕ್ಟ್ಗೆ ಅವ್ರು ಅವ್ರಿಗೆ ಎಷ್ಟಾಗುತ್ತೋ ಅವ್ರ ಲಿಮಿಟೇಷನ್ಸ್ನ ಬ್ರೇಕ್ ಮಾಡಿ ಅದಕ್ಕಿಂತ ಜಾಸ್ತಿ ವರ್ಕ್ ಮಾಡಿದ್ದಾರೆ ನಮ್ಮ ಪ್ರೊಡ್ಯೂಸರ್ಸು ಆ್ಯಂಡ್ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲದು ಯಾಕಂದರೆ ನಾನು ಇದನ್ನು ಸಿನಿಮಾ ಮಾಡಬೇಕು ಅಂತ ನನ್ನ ಆಗಿ ಕೂತಿದ್ದೆ ಇಲ್ಲ ಮಗ ಬಾಬಾ ನಾನು ಟಿ ವಿದೇ ಮಾಡಿ ತೋರಿಸ್ತೀನಿ ಅಂತ ಮಾಡಿ ತೋರಿಸಿದ್ದು ನಮ್ಮ ಶ್ರೀ ಸಾಯಿ ಆಂಜನೇಯ ಕಂಪನಿ ಆ್ಯಂಡ್ ಇವ್ರಿಗೆ ಸಪೋರ್ಟಿವ್ ಆಗಿ ನಿಂತಿದ್ದು ನಮ್ಮ ಕಲರ್ಸ್ ತಂಡ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಜೆ ಡಿ ಸರ್ ಪ್ರಕಾಶ್ ಪ್ರಶಾಂತ್ ಸರ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನಮ್ಮ ಶ್ರವಂತ್ ಅವ್ರ ಬಗ್ಗೆ ಮಾತಾಡಲೇಬೇಕು ಪಾಪ ಅವ್ರು ಹೇಳ್ತಾರೆ ನಮಗೆ ನಿದ್ದೆ ಕೊಡಲಿಲ್ಲ ಹಾಗೆ ಅಂತ ಬಟ್ ಅವರು ನಿದ್ದೆ ಮಾಡಲಿಲ್ಲ ಅವರು ಊಟ ಮಾಡಲಿಲ್ಲ ಹಾಗೆ ಜಂಪ್ ಮಾಡಿಕೊಂಡೇ ಡೈರೆಕ್ಟ್ ಮಾಡ್ತಿದ್ರು ಆಮೇಲೆ ಅವರು ಬಿ ಜಿ ಎಂ ಅವ್ರದೊಂದು ಸ್ಪೆಷಾಲಿಟಿ ಇದೆ ಅವ್ರದ್ದು ಅವರು ಡೈರೆಕ್ಟರ್ ಕಮ್ ಬಿ ಜಿ ಎಮ್ ಕೊಡ್ತಾರೆ ಅವರು ನಾವು ಆಕ್ಟ್ ಮಾಡಕ್ ತುಂಬಾ ಈಜಿ ಆಗಲಿ ಅಂತ ಆನ್ ಸ್ಪಾಟ್ ಆ್ಯಕ್ಷನ್ ಹೇಳ್ಬಿಟ್ಟು ಬಿ ಜಿ ಎಮ್ ಕೊಡ್ತಾರೆ ನಮ್ಗೆ ಹಂಗೆ ಇಮೋಷನ್ಸ್ ಬಂದ್ಬಿಡುತ್ತೆ ಗ್ಲಜರಿನಾಕ್ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ ಸೊ ಎಲ್ಲರೂ ಒಂದು ಮೂಡಿಗೆ ಕರ್ಕೊಂಡು ಹೋಗಿಬಿಡ್ತಾರೆ ಆ್ಯಂಡ್ ಈಗ ಪ್ರತಿಯೊಬ್ಬರು ಆಲ್ರೆಡಿ ಎಲ್ಲ ವಿಷಯ ನಿಮಗೆ ಬಂದಿದೆ ಬಟ್ ದತ್ತಾ ಬಾಯಿ ನೀರು ಕೇಳಿದ ಪ್ರಶ್ನೆ ಉತ್ತರ ಇಸ್ ಬೇಸಿಕ್ಲಿ ನಮ್ಮ ಶ್ರೀಸಾಯಿ ಆಂಜನೇಯ ಕಂಪ್ನಿ ಅವ್ರ ಕನ್ವಿಕ್ಷನ್ ಅವ್ರ ನಂಬಿದ್ದು ನನ್ನ ಮೇಲೆ ಆ್ಯಂಡ್ ಥ್ಯಾಂಕ್ ಯು ನಾನು ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲದು ಬಿಕಾಸ್ ಪ್ರತಿ ಸಲ ನನಗೆಲ್ಲೋ ಅದೃಷ್ಟ ಮಾಡಿದ್ದೀನಿ ಅನಿಸುತ್ತೆ ಪ್ರತಿಯೊಂದು ಮೇಜರ್ ಪ್ರಾಜೆಕ್ಟ್ಸ್ ಆಗಲಿ ಟಿ ವಿ ಇಂಡಸ್ಟ್ರಿಯಲ್ಲಿ ಎಲ್ಲ ಒಂದು ಕಡೆ ಭಗವಂತ ನನ್ನ ಸೇರಿಸ್ಬಿಡ್ತೇನೆ ತಳ್ಬಿಡ್ತೇನೆ ಹೋಗೋದು ಆ ಪ್ರಾಜೆಕ್ಟ್ ಅಂತ ಇಂಡಸ್ಟ್ರೀಲಿ ಆಲ್ಮೋಸ್ಟ್ ಒಂದು ಹತ್ತು ಹನ್ನೊಂದು ವರ್ಷ ಆಯಿತು ಬಂದು ಟಿ ವಿ ಇಂಡಸ್ಟ್ರಿಲಿ ನಾನು ಇಷ್ಟ್ರಿದ್ದಾಗ ನೋಡಿದ್ರೆ ಬೇ ಮೇಜರ್ ಪ್ರಾಜೆಕ್ಟ್ಸಲ್ಲಿ ಭಗವಂತ ಎಲ್ಲ ಒಂದು ಚಿಕ್ಕ ಸ್ಥಾನ ಕೊಟ್ಟಿದ್ದಾನೆ ಐ ಥಿಂಕ್ ಭಗವಂತ ಬಂದು ಹೆಲ್ಪ್ ಮಾಡೋಲ್ಲ ಈ ಥರ ಮನುಷ್ಯ ಮುಖಾಂತರ ಬಂದು ಮಾಡ್ತಾನೆ ಐಗೆಸ್ ಯಾ ಥ್ಯಾಂಕ್ ಯು ಥ್ಯಾಂಕ್ ಯು ಶ್ರೀಸಾಯಿ ಆಂಜನೇಯ ಕಂಪ್ನಿ ಆ್ಯಂಡ್ ಕಲರ್ಸ್ ತುಂಬ ತುಂಬ ಥ್ಯಾಂಕ್ಸ್ ಮತ್ತೆ ತುಂಬಾ ಪ್ರೀತಿಯಿಂದ ನಿಮ್ಮ ಕರೆಸ್ಕೊಂಡಿದ್ದೀರ ಆ್ಯಂಡ್ ಬರೀ ಕರೆಸ್ಕೊಂಡಿಲ್ಲ ಒಂದು ಒಳ್ಳೆಯ ಪ್ರಾಜೆಕ್ಟ್ ಮುಖಾಂತರ ಒಂದು ಇಡೀ ಇಂಡಸ್ಟ್ರಿ ತೆರೆದು ನೋಡುವಂತ ಪ್ರಾಜೆಕ್ಟ್ ನನಗೆ ಕೊಟ್ಟು ಒಂದು ಜವಾಬ್ದಾರಿ ಐ ನೀಡಿದೀರ ದೆನ್ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಇಡೀ ಟೆಕ್ನಿಷಿಯನ್ ಎಲ್ಲರ ಬಗ್ಗೆ ಹೇಳಬೇಕು ನಮ್ಮ ಹುಡುಗ ಏ ನಿಮ್ ಒಂದು ವಿಷಯ ಹೇಳಬೇಕು ಆ್ಯಕ್ಚುಲಿ ತುಂಬಾ ನಾವಿಬ್ರು ಪ್ರಾಮಿಸ್ ಮಾಡಿ ಹೇಳ್ತೀವಿ ನಾವು ಇದನ್ನ ಏನೋ ಗಿಮಿಂಗ್ ಅಥವಾ ಬೇಕು ನಮ್ಮಿಬ್ರಿಗೂ ಕೂಡ ಶಾಕ್ ಆಯ್ತು ಅಂತ ವಿಜಯ್ ಹೇಳ್ತಾರೆ ನೋ ಇಲ್ಲೇ ಈಶ್ವರ್ ಅಂತ ಎಲ್ಲರಿಗೂ ಎಷ್ಟು ಕಮಿಟ್ಮೆಂಟ್ ಇದೆ ಅವ್ರ ಕೆಲಸದಲ್ಲಿ ತೋರಿಸಿದ್ದಾರೆ ಇವನು ನಮ್ಮ ಪರ್ಸನಲ್ ನನ್ನ ಪರ್ಸ್ನಲ್ ಕಂಪ್ ಪರ್ಸ್ನಿ ಕಂಪ್ನಿ ಪರ್ಸ್ನಲ್ಲು ಇವನ್ನ ಒಂದು ಏನಂತಾರೆ ಹಾರ್ಡ್ ವರ್ಕ್ ಲವ್ ಲವ್ ಫಾರ್ ದೃಷ್ಟಿ ಬಿಟ್ಟು ಇಲ್ಲಿ ನೋಡಿ ಇಲ್ಲಿ ಆಕೆ ಸರ್ ಝೂಮ್ ಅದು ಫಸ್ಟ್ ಆಗಿಲ್ಲ ಶೋ ಥ್ಯಾಂಕ್ಸ್ ಬಟ್ ದಿಸ್ ನೋಡಿದಾಟ್ ಸಮ್ ಕೈಂಡ್ ಆಫ್ ಗಿಮಿಕ್ ಅಂದ್ರೆ ಅದು ತೋರಿಸುತ್ತೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಪ್ರಾಜೆಕ್ಟ್ ಮೇಲೆ ಅಂಡ್ ನಮ್ಮ ಪ್ರೊಡ್ಯೂಸರ್ಸ್ ಎಲ್ಲರೂ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ಅಂಡ್ ಪ್ರತಿಯೊಬ್ಬ ಆರ್ಟಿಸ್ಟ್ ಇರ್ಬೋದು ಫ್ರಮ್ ನಮ್ಮ ಅಪಿ ಸರ್ ಒನ್ ಆಫ್ ಮೈ ಫೇವ್ರೇಟ್ ಆರ್ಟಿಸ್ಟ್ ಅವ್ರು ಒಂದು ಫ್ರೇಮು ಸುಮ್ಮನೆ ಇರಲ್ಲ ತಿಂದು ಹಾಕ್ಬಿಡ್ತಾರೆ ಅವ್ರು ಅವ್ರ ಪಕ್ಕ ಆ್ಯಕ್ಟ್ ಮಾಡೋದೇ ಕಷ್ಟ ಆ್ಯಂಡ್ ಅವ್ರ ಜೊತೆ ಮ್ಯಾಮ್ ಮ್ಯಾಮ್ ಇಸ್ ಕಮ್ಮಿಂಗ್ ಬ್ಯಾಕ್ ಅದೊಂಥರ ನಿಮ್ಮ ಒಂದು ತುಂಬ ಫೋರ್ಟೀನ್ ಇಯರ್ಸ್ ಆಗಿ ಮ್ಯಾಮ್ ಮ್ಯಾಮ್ದು ಒಂದು ಕಮ್ ಬ್ಯಾಕು ಮೇಜರ್ ಫಿಲ್ಲರ್ಸ್ ಅಂತಲೇ ಹೇಳ್ಬೋದು ಇನ್ಫ್ಯಾಕ್ಟ್ ಸೀರಿಯಲ್ ಓಪನಿಂಗ್ ಅವರೇ ನಿಲ್ಲಿಸೋದು ಆ್ಯಂಡ್ ಎಲ್ಲರ ಬಗ್ಗೆ ಮ್ಯಾಮ್ ಬಗ್ಗೆ ಎಷ್ಟು ಮಾತಾಡಿದ್ರು ಕಮ್ಮಿನೇ ಅವ್ರ ಪರ್ಫಾರ್ಮೆನ್ಸ್ ಎಲ್ಲ ಮಾತಾಡುತ್ತೆ ದೀಪೇಶ್ವಿ ಮ್ಯಾಮ್ಗೆ ನಾವು ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಕಮ್ಮಿನೇ ಆ್ಯಕ್ಚುಲಿ ಇದನ್ನ ಒಪ್ಪಿಗೆ ಬಂದಿದ್ದಾರೆ ಆ್ಯಂಡ್ ವಾಟ್ ಇಸ್ ಸೇ ಎಲ್ಲ ಆರ್ಟಿಸ್ಟ್ ಬಗ್ಗೆ ನಾನು ಸರ್ ಸರ್ ಪರ್ಫಾರ್ಮೆನ್ಸ್ ನೀವು ನೋಡಿಲ್ಲ ಕಮಿಂಗ್ ಕಮಿಂಗ್ ಎಪಿಸೋಡ್ಸಲ್ಲಿ ಫ್ಯಾಂಟಾಸ್ಟಿಕ್ ಆಗಿದೆ ನೀವು ಅವರು ಆ ಎಪಿಸೋಡ್ಸ್ ನೋಡಿದ್ಮೇಲೆ ನೀವು ಸುಮ್ಮನೆ ಕೂತಿರಲ್ಲ ಹೆಂಗೆ ಏನೋ ನೋಡ್ಯಕ್ಕೆ ಬರ್ತೀರ ಅವ್ರಿಗೆ ಅಷ್ಟು ಚೆನ್ನಾಗಿ ಪರ್ಫಾಮ್ ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಆ್ಯಂಡ್ ನಮ್ಮ ಸಿಸ್ಟರ್ ಫಸ್ಟ್ ಸಿಸ್ಟರ್ ತನ್ಮಯ್ಯ ಅವರು ಐ ಥಿಂಕ್ ಒನ್ ಆಫ್ ದ ಸ್ಟ್ರಾಂಗ್ ಪಿಲ್ಲರ್ಸ್ ನಮ್ಮ ದೃಷ್ಟಿ ಪಟ್ಟಿಗೆ ನಾನು ಆ್ಯಕ್ಚುಲಿ ಅವ್ರ ಆಡಿಷನ್ ನೋಡಿದಾಗ ನಾನು ಮ್ಯಾಮ್ ಕೇಳಿದೆ ಅಲ್ವಿಷನ್ಗೆ ಸ್ಟ್ರಾಂಗ್ ಕ್ಯಾರೆಕ್ಟರ್ ಆಗತ್ತ ನೋಡಕ್ ಹಿಂಗಿದ್ದಾರೆ ಅಂತ ಬಟ್ ಮೇಕಪ್ ಹಾಕೊಂಡು ಬಂದು ಸ್ಕ್ರೀನ್ ಮುಂದೆ ಪರ್ಫಾರ್ಮ್ ಮಾಡಿದಾಗ ನೋಡಿ ಸ್ಕ್ರೀನ್ ಮುಂದೆ ಪರ್ಫಾರ್ಮ್ ಮಾಡೋಕೆ ಗೊತ್ತಾಯಿತು ಶಿಸ್ ಅ ಫ್ಯಾಂಟಾಸ್ಟಿಕ್ಮಸ್ ಭಾಳ ಮುಖ್ಯ ಆಗುತ್ತೆ ಪರ್ಫಾರ್ಮೆನ್ಸ್ ಯಾಕೆಂದರೆ ಪ್ರತಿಯೊಬ್ಬರು ಪರ್ಫಾಮ್ ಮಾಡಿದ್ರೆ ನಮ್ಮ ಪರ್ಫಾಮೆನ್ಸ್ ಎನ್ಹಾನ್ಸ್ ಆಗೋದು ಥ್ಯಾಂಕ್ ಯು ಸೋ ಮಚ್ ತಮ್ಮೆ ಅವರೇ ಆ್ಯಂಡ್ ನಮ್ಮ ತಂಗಿ ಮುನೀಶ್ ಅವರು ಮೊನಿಕಾ ಸಾರಿ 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 ಮೋನಿಕಾ ಅವರು ತುಂಬ ಕ್ಯೂಟ್ ಸ್ವೀಟ್ ಆ್ಯಂಡ್ ಒಂದು ವೆರಿ ಎಂತರೆ ಹಾಂ ಅವರ ಡೆಬ್ಯೂ ಶೋ ಇದು ಫಸ್ಟ್ ಶೋ ತುಂಬ ಚೆನ್ನಾಗೆ ಪರ್ಫಾರ್ಮ್ ಮಾಡಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಕಿಶೋರ್ ಸರ್ ಬ್ಯೂಟಿಫುಲ್ ಕ್ಯಾರೆಕ್ಟರ್ ಅವ್ರದ್ದು ಇನ್ಫ್ಯಾಕ್ಟ್ ನೀವು ಸೀರಿಯಲ್ ನೋಡಿದ್ರೆ ಗೊತ್ತಾಗುತ್ತೆ ವೆರಿ ಒಂಥರ ನಮ್ಮ ಸ್ಟ್ರಾಂಗ್ ಕ್ಯಾರೆಕ್ಟರ್ಗೆ ಟಾನ್ ಕೊಡುವಂಥ ಕ್ಯಾರೆಕ್ಟರು ನಮ್ಮ ಕಿಶೋರ್ ಸರ್ ಆ್ಯಂಡ್ ಆಬ್ವಿಯಸ್ಲಿ ನನ್ನ ನಮ್ಮ ಇನ್ನೊಂದು ಅಕ್ಕ ಹೇಮಕ್ಕ ಅವರು ಆಲ್ ಬ್ಯೂಟಿಫುಲ್ ಬ್ಯೂಟಿಫುಲ್ ಪರ್ಫಾರ್ಮರ್ಸ್ ಇದ್ದಾರೆ ನಮ್ಮ ಜೊತೆಗೆ ದ ವೆರಿ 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 ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸ್ ಅಂಡ್ ಕಮ್ ಕಮಿಂಗ್ ಟು ದತ್ತಾ ಬಾಯಿ ದತ್ತಾ ಬಾಯ್ಗೆ ಯುರಿಪ್ರಿ ಇಲ್ಲದೆ ದಟಾ ದತ್ತಾ ಬಾಯಿ ಇಲ್ಲ ಒಬ್ರು ಸೈಲೆಂಟ್ ಟಾಮಿ ನಾವು ರವಿಚಂದ್ರ ದತ್ತಿಂತ ಜಾಸ್ತಿ ಬಿಲ್ಡಪ್ ನಮ್ಮ ಟಾಮಿಗೆ ಸಿಗೋದು ನಿಮ್ಗೆಲ್ಲರಿಗೂ ಗೊತ್ತಿದೆ ಫ್ಯಾಂಟಾಸ್ಟಿಕ್ ಕಾಮಿಡಿಯನ್ ಟೈಮಿಂಗ್ ಮ್ಯಾಚ್ ಮಾಡೋಕ್ಕಾಗಲ್ಲ ಸೊ ಥ್ಯಾಂಕ್ ಯು ಸೋ ಮಚ್ ನಂಗೊಂದು ಥ್ಯಾಂಕ್ ಯು ಸೋ ಮಚ್ ನಂಗೊಂದು ಅವಕಾಶ ಕೊಟ್ಟಿದ್ದೆ ನಿಮ್ಮ ಪಕ್ಕ ನಿಂತ್ಕೊಂಡು ಆ್ಯಕ್ಟ್ ಮಾಡಿದ್ದಕ್ಕೆ ಥ್ಯಾಂಕ್ ಯು ಸೋ ಆಬ್ವಿಯಸ್ಲಿ ನಮ್ಮ ಬಜರಂಗಿ ಮುಂದಿನ ಫ್ಯೂ ಎಪಿಸೋಡ್ಸ್ ಅಲ್ಲಿ ಅವರ ಪಾತ್ರ ತುಂಬ ತುಂಬ ಚೆನ್ನಾಗಿ ಬ್ಲಾಸಮ್ ಆಗುತ್ತೆ ಆ್ಯಂಡ್ ದತ್ತಾಬಾಯಿಗೆ ರೈಟ್ ಹ್ಯಾಂಡ್ ಅಲ್ಲ ದತ್ತಾಬಾಯಿ ಬ್ರದರ್ ಅಂತಲೇ ಹೇಳ್ಬೋದು ಸೀರಿಯಲ್ ಸೀರಿಯಲಲ್ಲಿ ಸೊ ವೆರಿ ವೆರಿ ಸ್ಟ್ರಾಂಗ್ ಕ್ಯಾರೆಕ್ಟರ್ ಆ್ಯಂಡ್ ವೆರಿ ಹ್ಯಾಂಡ್ಸಮ್ ಲುಕಿಂಗ್ ಇನ್ಫ್ಯಾಕ್ಟ್ ಅವರು ಕೂಡ ಹೀರೋನೇ ಆ್ಯಂಡ್ ಈ ಪಾತ್ರನ ಪ್ರೀತಿಯಿಂದ ಒಪ್ಕೊಂಡು ಮಾಡಿದ್ದಕ್ಕೆ ಅವರು ಕೂಡ ಥ್ಯಾಂಕ್ಸ್ ಆ್ಯಂಡ್ ಫೈನಲಿ ಕಮಿಂಗ್ ಟು ನಮ್ಮ ಹೀರೋ ಎಲ್ಪ ಅಮ್ಮ ಅರ್ಪಿಕಾ ಅವರು ಇದರ ಫಸ್ಟ್ ಶೋ ಡೆಬ್ಯೂಟಾನ್ ಫಸ್ಟ್ ಶೋ ನನಗೆ ನೆನಪಿದೆ ನಾನು ಹೇಗೆ ಪರ್ಫಾರ್ಮ್ ಮಾಡ್ತಿದ್ದೆ ಅಂತ ಜೆ ಡಿ ಸರ್ ಗೊತ್ತದ ಸರ್ ತುಂಬ ತುಂಬ ಡಿಫಿಕಲ್ಟ್ ಆಗುತ್ತೆ ತುಂಬ ಪ್ರೆಷರ್ ಇರತ್ತೆ ನಮ್ಮ ಮೇಲೆ ಆ್ಯಂಡ್ ಒಂದು ವಿಷಯ ಹೇಳಬೇಕು ಈ ಮೇಕಪ್ ಹಾಕಬೇಕಂದ್ರೆ ಅವರ್ ಅವರ ಕೆಲಸ ಆಗುತ್ತೆ ಒಂದು ನಮ್ಮ ಮೇಕಪ್ ಆರ್ಟಿಸ್ಟ್ ನವೀನ್ ಅವರು ಬಹಳ ಭಾಳ ಕೆಲಸ ಆಗುತ್ತೆ ಆ್ಯಂಡ್ ಅದೊಂದೇ ಅಲ್ಲ ಮೇಕಪ್ ಹಾಕಬೇಕು ಮೇಕಪ್ ತೆಗಿಬೇಕು ಪ್ರತಿದಿನ ಶಿ ಸಿಟ್ಸ್ ಫಾರ್ ಆಲ್ಮೋಸ್ಟ್ ಟೂ ಅವರ್ಸ್ ಆಫ್ ಮೇಕಪ್ ತುಂಬ ಕಷ್ಟ ಇದು ಸಿನಿಮಾ ಮಾಡೋದು ಆ್ಯಕ್ಚುಲಿ ಸಿನಿಮಾ ಮಾಡೋದು ಯಾಕಂದರೆ ಲಿಮಿಟೆಡ್ ಟೈಮ್ ಬಟ್ ಟಿ ವಿಲಿ ಗೊತ್ತಲ್ಲ ವರ್ಷಾಂಗಟ್ಟಲೆ ಹೋಗುತ್ತೆ ಇಟ್ಸ್ ಇಸ್ ನಾಟ್ ಆಲ್ ಈಸಿ ಸೀರಿಯಸ್ಲಿ ಸೊ ತುಂಬ ಡೆಡಿಕೇಶನ್ ಇಟ್ಕೊಂಡು ಇದು ಹರ್ ಪರ್ಫಾರ್ಮೆನ್ಸ್ ಇಸ್ ಫ್ಯಾಂಟಾಸ್ಟಿಕ್ ಆ್ಯಕ್ಚುಲಿ ವೆರಿ ನೈಸ್ ಅಂದರೆ ಇದು ದೃಷ್ಟಿ ಬಟ್ಟಲೆ ಹೆಸರಲ್ಲೇ ಇದೆ ದೃಷ್ಟಿ ಶೀ ಇಸ್ ದ ಸೆಂಟರ್ ಪಿಲ್ಲರ್ ಆಫ್ ಶೋ ಅಂಡ್ ಶೀ ಈಸ್ ಡೂಯಿಂಗ್ ಅ ವೆರಿ ಗುಡ್ ಜಾಬ್ ಫಸ್ಟ್ ಟೈಮ್ ಅಂತ ಹೇಳೋಕ್ಕಾಗಲ್ಲ ಆ್ಯಂಡ್ ಅವ್ರ ಕಡೆಯಿಂದನು ತುಂಬ ಎಫರ್ಟ್ಸ್ ಆಗ್ತಿದ್ದಾರೆ ಇನ್ಫ್ಯಾಕ್ಟ್ ಈಸ್ ಈವನ್ ಗೋಯಿಂಗ್ ಟು ಆ್ಯಕ್ಟಿಂಗ್ ಕ್ಲಾಸಸ್ ನಾನು ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು ಅಂತ ಡಾನ್ಸ್ ಕ್ಲಾಸಸ್ ಹೋಗ್ತಿದ್ದರೆ ಶೋ ಸ್ಟಾರ್ಟ್ ಆಗಿದೆ ಸುಮಾರು ಜನ ಶೋ ನಾನು ಸಿಕ್ಬಿಟ್ಟಿದೆ ಶೋ ಅಂತ ಆರಾಮಾಗಿರ್ತಾರೆ ಇನ್ಸ್ಟಾಗ್ರಾಮಲ್ಲಿ ರೀಲ್ ಮಾಡಿಕೊಂಡು ಅಲ್ಲಿ ಇಲ್ಲಿ ಕೊಲಾಪ್ ಮಾಡಿಕೊಂಡು ಬಟ್ ಇವ್ರ ಪಾಪ ಅವ್ರ ಇನ್ಸ್ಟಾಗ್ರಾಮ್ನು ಎಲ್ಲ ಫೋಟೋಸ್ನ ಡಿಲೀಟ್ ಮಾಡಿ ನನ್ನ ಪಾತ್ರ ಮಾತ್ರ ಕಾಣಿಸಬೇಕು ಸೊಸೈಟಿಗೆ ಅಂತ ದಾಸ್ಟ್ ಕೈಂಡ್ ಆಫ್ ಡೆಡಿಕೇಶನ್ ಸಿ ನಾನು ಯಾವ ಫಿಮೇಲ್ ಆರ್ಟಿಸ್ಟಲ್ಲೂ ನೋಡಿಲ್ಲ ನಾನು ಫಸ್ಟ್ ಆಫ್ ಆಲ್ ಇನ್ಸ್ಟಾಗ್ರಾಮ್ ಡಿಲೀಟ್ ಮಾಡಿದರೆ ಸ್ಯೂಸೈಡ್ ಮಾಡ್ಕೊಂಡ್ಬಿಡ್ತಾರೆ ಹೆಣ್ಮಕ್ಳು ಬಟ್ ಶಿ ಈಸ್ ಆಲ್ ಆಲ್ದರ್ ಅಕೌಂಟ್ ಆ್ಯಂಡ್ ಬರೀ ಈ ಒಂದು ಲುಕ್ಕಲ್ಲಿ ಜನ ನಾನು ನೋಡಬೇಕು ನನ್ನ ಆ್ಯಕ್ಸೆಪ್ಟ್ ಮಾಡಬೇಕು ಅಂತ ಅಷ್ಟು ಇನ್ಫ್ಯಾಕ್ಟ್ ಎಲ್ಲರಿಗಿಂತ ಆರ್ಟ್ ಐ ಮೀನ್ ಕಂಪೇರ್ ಮಾಡೋಕ್ಕಲ್ಲ ಅವ್ರು ಎಲ್ಲರದೋ ಒಂದು ಹಾರ್ಡ್ ವರ್ಕ್ ಇರುತ್ತೆ ಬಟ್ ಆಸ್ ಅನ್ ಆ್ಯಕ್ಟರ್ ನನಗೆ ಗೊತ್ತು ಎಷ್ಟು ಕಷ್ಟ ಆಗುತ್ತೆ ಅಂತ ಈ ಥರ ಒಂದು ರೋಲ್ ಪ್ಲೇ ಮಾಡೋಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಬಾ ಥ್ಯಾಂಕ್ ಯು ಥ್ಯಾಂಕ್ ಯು ಒಳ್ಳೆಯದಾಗಲಿ ನೆಂಡು ಶಿ ಇಸ್ ಗೋನ್ ಬಿ ಎ ಸ್ಟಾರ್ ಒಂದು ಆರು ತಿಂಗಳು ಹೋಗಲಿ ರೋಡನ್ನು ನಡ್ಕೊಂಡು ಹೋಗೋಕೆ ಸಾಧ್ಯ ಇಲ್ಲ ಮೇಡಮ್ ನೋಡ್ತೀವಿ ಥ್ಯಾಂಕ್ ಯು ಸೋ ಮಚ್ ನಮ್ಮೆಲ್ಲ ಟೆಕ್ನಿಷಿಯನ್ಸು ಅವರು ತುಂಬ ಚೆನ್ನಾಗಿ ತೋರಿಸಿದ್ದಕ್ಕೆ ನಮ್ಮ ಫ್ಯೂಚರ್ ಡೈರೆಕ್ಟರ್ ಸರ್ ನಮಸ್ತೆ ಕುಮಾರ್ ಸರ್ ಆ್ಯಂಡ್ ನಮ್ಮ ಸೌಂಡ್ ಅವರು ಬಸವಣ್ಣ ಆ್ಯಂಡ್ ನಮ್ಮ ಟೆಡಿ ಬೇರ್ ಯೋಗಿ ಬೇರ್ ನಮ್ಮ ನವೀನ್ ಸರ್ ಪ್ರೊಡಕ್ಷನ್ ಅವರು ಆ್ಯಂಡ್ ಇದಿನಿ ಅಸಿಸ್ಟೆಂಟ್ ಮ್ಯಾನೇಜರ್ ನಮ್ಮ ಹೇರ್ ಮೇಡಮ್ ಸುಮಮ್ಮ ಅಂಡ್ ಬಾ ಹೇಳಪ್ಪ ವಿಕ್ಕಿ ವಿಕ್ಕಿ ಇಸ್ ಆಲ್ಸೋ ಒನ್ ಆಫ್ ಅವರ್ ಮೇನ್ ಪಿಲ್ಲರ್ಸ್ ಆಫ್ ಶ್ರೀ ಶಾಹಿ ಆಂಜನೇಯ ಕಂಪ್ನಿ ವಿಕ್ಕಿ ಇಲ್ಲದೆ ಕಂಪ್ನಿ ನಡೆಯೋಕೆ ನಡೆಯೋದೇ ಇಲ್ಲ ನವೀನ್ ಬಗ್ಗೆ ಗೊತ್ತಿದೆ ಪ್ರೊಡಕ್ಷನ್ ಅಣ್ಣ ಅಯ್ಯ ಮೈ ಐ ಮೆನ್ಷನ್ ಎವ್ರಿಬಡಿ ಸಾರಿ ತುಂಬ ಟೈಮ್ ತಗೊಂಡೆ ಬಟ್ ಇದನ್ನ ಹೇಳಲೇಬೇಕು ಬಟ್ ಯಾರು ಈ ಥರ ಫಸ್ಟ್ ಎಪಿಸೋಡ್ ತೋರಿಸ್ಬಿಟ್ಟು ಪ್ರೆಸ್ಪೀಟ್ ಮಾಡಲ್ಲ ಯಾರೂ ಮಾಡೋಲ್ಲ ಅಂದರೆ ಅಷ್ಟು ಕಾನ್ಫಿಡೆನ್ಸ್ ಇದೆ ನಮ್ಮ ಟೀಮ್ಗೆ ಆ್ಯಂಡ್ ಕಲರ್ಸ್ ಅವರು ಸಪೋರ್ಟ್ ಮಾಡೋದಕ್ಕೆ ಪ್ರತಿ ಹಕ್ಕೂ ನಮ್ಮ ಸಪೋರ್ಟ್ ಮಾಡ್ತಿದ್ದಾರೆ ಎನ್ಕರೇಜ್ ಮಾಡ್ತಿದ್ದಾರೆ ಸೊ ಕಲರ್ಸ್ ತಂಡಕ್ಕೆ ಮತ್ತೊಮ್ಮೆ ಥ್ಯಾಂಕ್ಸ್ ಅಂಡ್ ಶ್ರೀ ಸೈ ಆಂಜನೇಯ ಕಂಪ್ನಿ ಜೈ ಆಂಜನೇಯ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ಸ್ ಅಲ್ಲ ಎಲ್ಲರಿಗೂ